ಮಹಾಗಣಾಧಿಪತಯೇ ನಮಃ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 1 ಸೈನ್ಯ ದರ್ಶನದಿಂದ ಮತ್ತಷ್ಟು ಶ್ಲೋಕಗಳು, ಅದರ ಅರ್ಥ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ಲೋಕ 4. ಅತ್ರ ಶೂರಾ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ಅರ್ಥ: ಬಿಲ್ಲು ವಿದ್ಯೆಯಲ್ಲಿ ಭೀಮಾರ್ಜುನರಿಗೆ ಸಮಾನರಾದ ಅನೇಕ ವೀರರು ಈ ಸೈನ್ಯದಲ್ಲಿದ್ದಾರೆ. ಅಲ್ಲದೆ ಸಾತ್ಯಕಿ, ವಿರಾಟ ಮತ್ತು ದ್ರುಪದರಂಥ ಮಹಾರಥಿಗಳೂ ಇದ್ದಾರೆ. ಶ್ಲೋಕ 5. ಧೃಷ್ಟಕೇತುಶ್ಚಕಿಸ್ತಾನಃ ಕಾಶೀರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ. ಅರ್ಥ: ಧೃಷ್ಟಕೇತು, ಚೇಕಿತಾನ, ವೀರ ಕಾಶಿರಾಜ, ಪುರುಜಿತ್, ಕುಂತಿಭೋಜ ಹಾಗೂ ಶೈಬ್ಯರಂಥ ಶ್ರೇಷ್ಠರಾಜರು ಈ ಸೈನ್ಯದಲ್ಲಿದ್ದಾರೆ. ಶ್ಲೋಕ 6. ಯಥಾ ಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ. ಅರ್ಥ: ಶೂರ ಯುಧಾಮನ್ಯು, ವೀರ ಉತ್ತಮೌಜ, ಸುಭದ್ರೆಯ ಪುತ್ರ ಅಭಿಮನ್ಯು ಹಾಗೂ ದ್ರೌಪದಿಯ ಪುತ್ರರಾದಿಯಾಗಿ ಎಲ್ಲರೂ ಮಹಾರಥಿಗಳೇ ಇದ್ದಾರೆ. ಶ್ಲೋಕ 7. ಅಸ್ಮಾಕಂತು ವಿಶಿಷ್ಟಾಯೇ ತಾನ್ನಿಬೋಧದ್ವಿಜೋತ್ತಮ ನಾಯಕ ಮಮ ಸೈನ್ಯಶ್ಚ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಆದಾಗ್ಯೂ ಓ ಬ್ರಾಹ್ಮಣೋತ್ತಮರೇ, ನಮ್ಮ ಸೈನ್ಯದ ನಾಯಕತ್ವವನ್ನು ವಹಿಸಲು ಅರ್ಹರಿರುವ ನನ್ನ ಸೈನ್ಯದ ಮುಖ್ಯಸ್ಥರನ್ನು ಕೂಡ ನೀವು ತಿಳಿದುಕೊಳ್ಳತಕ್ಕದ್ದು. ತಮ್ಮ ಮಾಹಿತಿಗಾಗಿ ಅವರನ್ನು ಹೆಸರಿಸುತ್ತೇನೆ. ಮುಂದಿನ ಭಾಗದಲ್ಲಿ ಇನ್ನಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.